ಪರಮೇಶ್ವರ್ ಹೇಳ್ತಾರೆ, ನಾವು ಕೂಡ ಹಿಂದೂಗಳೇ, ನಮ್ಮ ರಕ್ತದಲ್ಲಿ ಹಿಂದೂ ಇದೆ ಅಂತ ಪರಮೇಶ್ವರ್ ಅವರು.
ನಾನು ಅದಕ್ಕೋಸ್ಕರ ಹೇಳ್ತೀನಲ್ಲ, ಅವರು ಬನ್ನಿ ಹಾಗಾರೆ ರಾಮನ ಭಕ್ತ, ಆ ಒಂದು ರಾಮ ಮಂದಿರನ ಒಪ್ಕೊಂಡಿದ್ದೀವಿ ಅಂತ ಯಾರ್ಯಾರು ಹೇಳಿದಾರೋ, ಅಲ್ಲಿ ರಾಮಮ್ಮನ್ನ ನಾನು ಪೂಜೆ ಮಾಡೋಕ್ಕೆ ಯಾರು ತಯಾರಿದ್ದಾನೆ ಅಂತಿದ್ದಾರೋ ಅವರೆಲ್ಲರೂ ಬರಲಿ. ಅವರೆಲ್ಲರೂ ಹಿಂದೂಗಳು, ರಾಮ ಭಕ್ತರು, ಅವ್ರಿಗೆ ಬರಬೇಡಿ ಅಂತ ಯಾರೂ ಹೇಳಿಲ್ಲ. ನನಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಅರ್ಥ ಏನು? ರಾಮ ಯಾರಿಗೆ ಇನ್ವಿಟೇಷನ್ ಕೊಡಬೇಕೋ ಅಂಥವ್ರಿಗೆ, ರಾಮ ಭಕ್ತರಿಗೆ ಕರೆಯುವಂಥ ವ್ಯವಸ್ಥೆ ಮಾಡ್ತಿದ್ದಾನೆ. ಆ ದಿಕ್ಕಿನಲ್ಲಿ ಯಾರ್ಯಾರು ಹಿಂದೂಗಳು, ನಾನು ರಾಮ ಭಕ್ತ, ರಾಮ ಮಂದಿರವನ್ನು ಅಲ್ಲಿ ಗುಲಾಮಗಿರಿಯ ಸಂಕೇತ ಅಂತ ಇತ್ತು, ಅಲ್ಲಿ ಒಡೆದಾಕಿ ಬಾಬ್ರಿ ಮಸೀದಿ ಕಟ್ಟಿದ್ರು, ನನಗೆ ನೋವಿದೆ ಅಂಥವ್ರು ಯಾರನ್ನು ಕೂಡ ಇಲ್ಲಿ ನಾವು ಕರೆಯಲ್ಲ. ಅಲ್ಲಿನ ಕಿತ್ತಾಕಿ ಅಲ್ಲಿ Rammandir ಕಟ್ಟಿದ್ದನ್ನು ಯಾರು ಸಂಭ್ರಮದಿಂದ ಸಂತೋಷ ಪಡ್ತಿದ್ದಾರೆ ಅವರೆಲ್ಲರೂ ಅಲ್ಲಿ ಬರ್ಬೋದು. ಅಲ್ಲಿ ಬರೋದಕ್ಕೆ ಯಾರ್ದು ಕೂಡ ಅಡ್ಡಿ ಆತಂಕಗಳಿಲ್ಲ.
ಅದಕ್ಕಾಗಿ ದ್ವೇಷದ ರಾಜಕಾರಣ ಏನಾದ್ರು?
ನನಗೇನು ಹೇಳಲ್ಲ, ನಾನು ಆಮೇಲೆ ಹೇಳ್ತೀನಿ.
ಸರ್ ಮಥುರಾ ಕಾಶಿ, ಸರ್ ಮಥುರಾ ಮತ್ತು ಕಾಶಿ.
ತುಂಬ ಸಂತೋಷ ಅಂತಂದರೆ, ಈಗಾಗಲೇ ನಮ್ಮ Ayodhya ನಲ್ಲಿ ರಾಮ ಮಂದಿರ ಆಗಬೇಕು ಅಂತ ತೀರ್ಮಾನ ಆಗ್ತಿದ್ದಂಗೆ ಯಾರು 5 ಜನ ಹೆಣ್ಮಕ್ಳು ಕಾಶಿಯ ವಿಶ್ವನಾಥನ ದೇವಸ್ಥಾನವನ್ನು ಅಲ್ಲೂ ಕೂಡ ಒಡೆದು ಅಲ್ಲಿ ಮಸೀದಿ ಕಟ್ಟಿದ್ದಾರೆ. ಆ ಮಸೀದಿ ಕೂಡ ಹಿಂದೂಗಳದದು, ವಿಶ್ವನಾಥನ ಮಂದಿರ, ಅದನ್ನು ನಮಗೆ ಬಿಟ್ಕೊಡ್ಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಈಗ ಕೋರ್ಟ್ ಈಗಾಗಲೇ ಅಲ್ಲಿ ಸರ್ವೆ ಮಾಡೋಕ್ಕೆ ಆದೇಶ ಕೊಟ್ಟಿದೆ. ಅದು ಹಿಂದೂಗಳ ದೇವಸ್ಥಾನ ಆಗಿರೋದ್ರಿಂದ ಅದು ನಮಗೆ ಬಿಟ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಕೋರ್ಟ್ ಜಡ್ಜ್ಮೆಂಟು ಇದೆ. ಜಡ್ಜ್ಮೆಂಟು ಕೂಡ ನಮ್ಮ ಪರವಾಗಿ ಖಂಡಿತ ಬರುತ್ತೆ. ಮಥುರಾ, ಕಾಶಿನಲ್ಲೂ ಕೂಡ ಭವ್ಯವಾದ ಕಾಶಿಯ ವಿಶ್ವನಾಥನ ದೇವಸ್ಥಾನವನ್ನು ಕೂಡ ಆ ಮಸೀದಿ ಜಾಗ ಸೇರಿಸಿ ಏನಿದೆ ಅದನ್ನು ಒಡೆದಾಕಿ ಅಲ್ಲೂ ಕೂಡ ವಿಶ್ವನಾಥನ ದೇವಸ್ಥಾನ ಕಟ್ಟತ್ತೆ. ಮಥುರಾ ಬಗ್ಗೆಯೂ ಕೂಡ ಈಗಾಗಲೇ ಕೋರ್ಟ್ ಆದೇಶ ಮಾಡಿದೆ, ಸರ್ವೆ ಮಾಡಿ ಅಂತ. Ayodhya, ಕಾಶಿ, ಮಥುರಾ ಮೂರೂ ಕೂಡ ನಮ್ಮೆಲ್ಲರೂ ಕೂಡ ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರದಲ್ಲಿ ನಾವು ಖಂಡಿತ ಮೂರು ಕಡೆಯೂ ಕೂಡ ಭವ್ಯವಾದ ಹಿಂದೂ ಮಂದಿರಗಳು ಕಟ್ಟೆ ಕಟ್ತೇವೆ.
ಜೈ ಶ್ರೀರಾಮ್.